ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಇನ್ನು ಸೂರ್ಯ ಇಬ್ಬರು ಕೂಡ ಹೊರಗಡೆ ಬರ್ತಾರೆ. ಅಲ್ಲಿ ಏನಂತ ಬರ್ದಿದೆಯಾ ಅಂತ ಹೇಳಿದಾಗ, ರೀ ನೋಡ್ತೀನಿ ರೀ ಅಂತ ಹೇಳಿ ತೆಗ್ದು ನೋಡ್ತಾಳೆ. ದತ್ತು ತಗೋಬಾರ್ದು ಅಂತ ಹೇಳಿ ಬಂದಿರುತ್ತೆ. ರೀ ತಗೋಬಾರ್ದು ಅಂತ ಬಂದಿದೆ ಅಂತ ಹೇಳಿದಾಗ, ನೋಡೆ ಯಾಕ್ರಿ ಹೀಗೆಲ್ಲ ಉತ್ತರ ಕೊಟ್ಬಿಟ್ಟಿದ್ದಾನೆ. ಹೌದೌದು, ನಾನು ಹೇಳೋದನ್ನು ಕೇಳೋದನ್ನು ಬಿಟ್ಟು ಆಗ್ಲಿಂದ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೆಯಲ್ಲ, ಅದು ಕೇಳಿದ್ದು ದೇವ್ರೇನು ಓದಿ ಓದಿ ಸಾಕಾಗಿ ಮರ್ತ್ಬಿಟ್ಟು ಹಿಂಗೆ ಕೊಟ್ಟಿದ್ದಾನ? ನಮ್ಮ ಮನ್ಸಿಗೆ ನಾವೇನು ಅನ್ಸುತ್ತೋ ಅದನ್ನು ಮಾಡಬೇಕು ಕಣೆ, ದೇವ್ರು ಅದಕ್ಕೆ ತಥಾಸ್ತು ಅಂತ ಹೇಳ್ತಾನೆ. ನೀನು ನೋಡಿದ್ರೆ ಅದು ಇದು ಅಂದ್ಕೊಂಡು, ರೀ ಅಲ್ಲ ರೀ ಆದರೂ ಅಂತ ಹೇಳಿದಾಗ, ನೋಡೆ ನನಗೇನು ಅನಿಸುತ್ತೆ ನಾನು ಅದನ್ನೇ ಮಾಡೋದು. ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇತ್ತು ಅಂತಂದರೆ ದೇವರೇ ವರ ಕೊಡ್ತಾನೆ. ನಿಂಗೆ ಸರಿಯಾಗಿ ವರ ಕೇಳೋಕ್ಕೂ ಬರೋದಿಲ್ಲ ಕಣೆ, ಬಾ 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 ಮನೆಗೆ ಹೋಗೋಣ ಅಂತ ಹೇಳಿ ಬರ್ತಾರೆ. ಈ ಕಡೆ ಶಾಂತಿ ಕ್ಲಾಸಿಗೆ ಒಂದು 6 ಜನ ಸೇರ್ಕೊಂಡ್ಬಿಟ್ಟಿರ್ತಾರೆ. ಡ್ಯಾನ್ಸ್ ಪ್ರಾಕ್ಟೀಸಿಗೆ ಎಲ್ಲರಿಗೂ ಕೂಡ ಡ್ರೆಸ್ಸು ಗೆಜ್ಜೆ ಎಲ್ಲರೂ ಕೊಡ್ತಿರ್ತಾಳೆ. ಅದರಲ್ಲಿ ಒಂದು ಹುಡುಗ ಹುಡುಗಿ ಕೂಡ ಬಂದಿರ್ತಾರೆ. ಅವರಿಬ್ಬರು ಲವ್ ಮಾಡ್ತಾ ಇರ್ತಾರೆ. ಲವ್ ಮಾಡುವಾಗ ಮೀಟ್ ಮಾಡೋದಕ್ಕೆಲ್ಲೂ ಜಾಗ ಸಿಗಲ್ಲ ಅಂತ ಹೇಳಿ ಈ ಪ್ಲೇಸನ್ನು ಚೂಸ್ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಶಾಂತಿಗೆ ಹೊಗಳಿದ್ರೆ ಅವಳು ತುಂಬಾ ಒಪ್ಕೊಂಡ್ಬಿಡ್ತಾಳೆ ಅಂತ ಗೊತ್ತಾಗಿ ಆ ಹುಡುಗ ಶಾಂತಿನ ಹೊಗಳಿ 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 ಹಟ್ಟಕ್ಕೇರಿಸ್ಬಿಟ್ಟಿರ್ತಾನೆ. ಮಾಸ್ಟರ್ ಅಂತ ಎಲ್ಲ ಕರೀತಾ ಇರ್ತಾನೆ. ಆಗ ನನಗಂತೂ ತುಂಬ ಖುಷಿ ಆಯ್ತಪ್ಪ, ಮಾಸ್ಟರ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾನೆ. ಡ್ಯಾನ್ಸ್ ಎಲ್ಲ ಹೇಳ್ಕೊಡ್ತಾ ಇರ್ತಾಳೆ. ಅದಾದಮೇಲೆ ಒಂದು 10 ನಿಮಿಷ ಬ್ರೇಕ್ ತಗೊಳ್ಳಿ ಅಂತ ಹೇಳಿ ಕಳಿಸ್ತಾಳೆ. ಅವರಿಬ್ಬರು ಕೂಡ ಹೋಗಿ ಮಾತಾಡ್ಕೋತಾ ಇರ್ತಾರೆ. ಮದನ್, ಇದ್ಯಾಕೋ ನನಗೆ ತುಂಬಾ ಭಯ ಆಗ್ತಾಯಿದೆ ನೋಡು, ಪಾರ್ಕಿಗೆ ಹೋದರೆ ಅಲ್ಲೂ ಜನಗಳ ಕಾಟ, ಕಾಲೇಜಲ್ಲಿ ಟೀಚರ್ಸ್ ಕಾಟ, ಈಗ ಮೀಟ್ ಮಾಡೋದಕ್ಕೆ ಹೋದರೆ ನಿಮ್ಮ ಅಪ್ಪನ ಕಾಟ, ಇಲ್ಲಿ ನೋಡು ಫ್ರೀಯಾಗಿ ಕ್ಲಾಸು 1 ರೂಪಾಯಿ ದುಡ್ಡು ಕೊಡೋಂಗಿಲ್ಲ, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು, ನಾವು ಮೀಟ್ ಮಾಡ್ಬೋದು, ಬಾಬಾ ಅಂತ ಹೇಳ್ತಾರೆ. ಅಲ್ವಾ ಅಂತ ಹೇಳಿದಾಗ ಶಾಂತಿ ಬನ್ನಿ ಬನ್ನಿ ಟೈಮ್ ಆಯಿತು ಅಂತ ಹೇಳಿ ಮತ್ತೆ ಕರೀತಾಳೆ. ಕರೆದಾದ್ಮೇಲೆ ಅವಾಗಲೇ ಹೇಳ್ಕೊಟ್ಟಿದ್ನಲ್ಲ ಸ್ಟೆಪ್ಸು, ಅದನ್ನೆಲ್ಲ ಕಲ್ತ್ಕೊಳ್ಳಿ ಅಂತ ಹೇಳ್ತಾಳೆ. ಅದಾದಮೇಲೆ ಹೇಳ್ತಾ ಇರಬೇಕಿದ್ರೆ ಅವರಿಬ್ಬರು ಮದನ್ ರತಿ ಇಬ್ಬರು ಕೂಡ ಒಬ್ರನ್ನೊಬ್ರು ನೋಡ್ತಾ ಇರ್ತಾರೆ. ಮದನ್ ಹಾಗಲ್ಲಪ್ಪ, ಅಲ್ಲಿ ನೋಡಬಾರ್ದು ನೋಡು, ಕೈ ಈಗ ಸ್ಟ್ರೈಟಾಗಿ ಇಟ್ಕೊಂಡು ನನ್ನನ್ನೇ ನೋಡಬೇಕು ಅಂತ ಹೇಳಿ ಹೇಳ್ಕೊಡ್ತಾಳೆ. ಕ್ಲಾಸೆಲ್ಲ ಮುಗ್ದೋಗ್ಬಿಡುತ್ತೆ. ಮೇಡಮ್ ನಿಮ್ಮ ಮನೆ ಯಾವುದು ಅಂತ ಹೇಳಿ ಮೇಡಮ್, ಅಡ್ರೆಸ್ ಕೊಡಿ, ನಿಮ್ಮಂಥ ಗುರುಗಳನ್ನ ಪಡೆದಿರೋದಕ್ಕೆ ನಾನೇ ಪುಣ್ಯ ಮಾಡಿದ್ದೀನಿ ಅನಿಸುತ್ತೆ, ನಿಮ್ಮ ಹತ್ರನೇ ಬಂದು ನಾನು ಫ್ರೀ ಇದ್ದಾಗೆಲ್ಲ ಕಲ್ತ್ಕೋಬೇಕು, ಬೇಗ ಡ್ಯಾನ್ಸ್ ಕಲಿಬೇಕು ಅಂತ ಹೇಳಿದಾಗ ನಿನ್ನಂಥ ಶ್ರದ್ಧೆ ಇರೋ ವ್ಯಕ್ತಿಗಳನ್ನ ಕಂಡ್ಬಿಟ್ರೆ ನಂಗೆ ತುಂಬ ಖುಷಿ ಆಗೋದಪ್ಪ, ಆಯ್ತಾಯ್ತು ಅಡ್ರೆಸ್ ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಮನೆಗೆ ಬಂದುಬಿಡ್ತಾರೆ. ಅದಾದಮೇಲೆ ಎಲ್ಲರೂ ಕೂಡ ಬಂದು ನಿಂತ್ಕೋತಾ ಇರ್ತಾರೆ. ಆಗ ಏನಪ್ಪ ಇದು, ಏನು ಸಮಾಚಾರ ಅಂತ ಹೇಳಿ ಕೇಳ್ತಾರೆ. ದೇವರೇ ಬೇಡ ಅಂತ ಹೇಳಿದ್ದಾನೆ, ಮತ್ತೆ ಈ ರೀತಿಯಾಗಿ ಎಲ್ಲನೂ ಕೇಳಿದ್ರೆ ತಪ್ಪಾಗಲ್ವಾ ಅಂತ ಹೇಳಿದಾಗ, ನೋಡಿ ನಿಮ್ಗೆ ವರ ಕೇಳೋದಕ್ಕೂ ಬರೋದಿಲ್ಲ, ಏನಾದರೂ ದೇವ್ರ ಹತ್ರ ಕೇಳಬೇಕು ಅಂದರೆ ಇದು ಬೇಕು ಅಂತ ಕೇಳಬಾರ್ದು, ಇದೇ ಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಕೇಳಿದ್ರೆ ಆ ದೇವರು ಕೂಡ ತಗೋ ಹೋಗೋ ತಗಿ ಅಂತ ಹೇಳಿ ಕೊಟ್ಬಿಡ್ತಾನೆ. ನಿಂಗೆ ಸರಿಯಾಗಿ ವರ ಕೇಳೋದಕ್ಕೂ ಬರೋದಿಲ್ಲ, ಇರು ಇರು ಅಪ್ಪ ಬರಲಿ ಎಲ್ಲರ ಹತ್ರನೂ ಮುಂದೆ ಮಾತಾಡ್ಬಿಡೋಣ ಅಂತ ಹೇಳಿ ನಿಂತ್ಕೋತಾನೆ. ಅಷ್ಟರಲ್ಲಿ ಅವ್ರ ಅಪ್ಪ ಕೂಡ ಬಂದು ನಿಂತ್ಕೋತಾರೆ. ಹಾಗೆ ರೋಹಿಣಿ ಮತ್ತು ಮನೋಜ್ ಕೂಡ ಬಂದು ನಿಂತ್ಕೋತಾರೆ. ರೋಹಿಣಿ, ಬರ್ತಡೇ ಪಾರ್ಟಿಗೆ ಹೋಗಿದ್ದೀಯ, ಯಾಕಿಷ್ಟು ಡಲ್ಲಾಗಿದೆಯಾ ಅಂತ ಹೇಳಿ ಕೇಳ್ತಾರೆ. ಲೇ ಪೆಂಗ್ಯಾ, ಬರ್ತಡೇ ಪಾರ್ಟಿಗೆ ಹೋದರೆ ಡಲ್ಲಾಗಿರಬಾರ್ದು ಕಣೋ, ಖುಷಿಯಾಗಿರಬೇಕು, ನೋಡು ನಾವು ಹೋಗಿ ಬಂದಿದ್ದೀವಿ ಹೆಂಗಿದ್ದೀವಿ ಅಂತ ಹೇಳಿದಾಗ, ಇವಳು ಬರ್ತಡೇ ಪಾರ್ಟಿಗೆ ಹೋಗಿರೋದು ಹೌದಾ, ಮತ್ತು ಪೌಡ್ರಮ್ಮ ಯಾಕೆ ಹಂಗಿದ್ದಾರೆ ಅಂತ ಹೇಳ್ತಾ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ರವಿಶ್ರುತಿ ಕೂಡ ಬಂದುಬಿಡ್ತಾರೆ. ಆಗ ಶಾಂತಿ ಆ ಹುಡ್ಗನ ಜೊತೆನೇ ಬೈಕಲ್ಲಿ ಬಂದಿರ್ತಾಳೆ. ಹಾಂ ಸರಿ ಆಯಿತು ಕೊಡಪ್ಪ ಬ್ಯಾಗು. ಅಯ್ಯೋ ಮಾಸ್ಟರ್, ನಿಮ್ಮ ಬ್ಯಾಗನ್ನು ನಾನು ನಿಮ್ಮ ಕೈಗೆ ಕೊಡೋದಾ? ಇಲ್ಲ ಇಲ್ಲ ಇಲ್ಲ, ನಾನು ನಿಮ್ಮ ಬ್ಯಾಗನ್ನು ತಂದು ಒಳಗಡೆನೇ ಇಡ್ತೀನಿ, ಬನ್ನಿ ಮಾಸ್ಟರ್ ಅಂತ ಹೇಳಿದಾಗ, ಬಾರಪ್ಪ ಹೋಗಲಿ ಬಾ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಮಾಸ್ಟರ್ ಬ್ಯಾಗೆಲ್ಲ ಇಡಲಿ ಅಂತ ಹೇಳಿದಾಗ, ಕೊಡಪ್ಪ ಇಡ್ತೀನಿ, ಎಲ್ಲಿ ಇಡಬೇಕು ಅಂತ ಹೇಳಿದರೆ ನಾನೇ ಇಡ್ತೀನಿ ಹೇಳಿ ಮಾಸ್ಟರ್ ಅಂತ ಹೇಳ್ತಾನೆ. ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಬಡಿಯಪ್ಪ ಅಂತ ಹೇಳ್ತಾರೆ. ಆಗ ಹಾಂ ಸರಿ ಆಯಿತು ಅಂತ ಹೇಳೋದಕ್ಕೆ ಬರ್ತಾನೆ. ಹಲೋ ಯಾರು ನೀವು ಅಂತ ಹೇಳಿದಾಗ, ನಾನು ನಮ್ಮ ಟೀಚರ್ ಶಿಷ್ಯ, ಡ್ಯಾನ್ಸ್ ಕಲಿತಾ ಇದ್ದೀನಿ ಅಂತ ಹೇಳಿದಾಗ, ಓ ಇಲ್ಲಿಡ್ತೀರಾ, ಇಡಿ ಇಡಿ ಅಂತ ಹೇಳಿ ಇಟ್ಟು ಕಳಿಸ್ತಾನೆ. ಯಾವುದೇ ಇದು ತದ್ರೂಪ ವಿದ್ರೂಪ ಬಂದುಬಿಟ್ಟಿದೆ ಅಂತ ಹೇಳಿದಾಗ ಇಬ್ಬರು ನಗ್ತಾ ಇರ್ತಾರೆ. ಮಾಸ್ಟರಾ, ಅದು ಹೆಂಗೆ ಮಾಸ್ಟರು ಅಂತ ಹೇಳಿದಾಗ, ಹಾಂ ಮಾಸ್ಟರ್ ನಾನು ಇನ್ನು ಬರ್ತೀನಿ, ಆಶೀರ್ವಾದ ಮಾಡಿ ಅಂತ ಹೇಳಿ ಅಡ್ಡಡ್ಡ ಉದ್ದ ಬಿದ್ದುಬಿಡ್ತಾನೆ. ಮನೆಯವರೆಲ್ಲರೂ ಕೂಡ ನೋಡಿ ನಗ್ತಾ ಇರ್ತಾರೆ. ಆಗ ಅಮ್ಮ ಡ್ಯಾನ್ಸ್ ಕ್ಲಾಸ್ ಮಾಡಿದಾರಲ್ಲ ಅದ್ರದ್ದು ಡ್ಯಾನ್ಸರ್, ಹೌದು ರೀ ಭರತನಾಟ್ಯ ಕ್ಲಾಸ್ ಮಾಡಿಲ್ವಾ ಅತ್ತೆ, ಅದಕ್ಕೆ ಬಂದಿರೋ ಸ್ಟೂಡೆಂಟು 6 ಜನ ಇದ್ದಾರೆ, 6 ಜನ ಅಂತ ಹೇಳ್ತಾಳೆ. ಓಹೋಹೋ 6 ಜನನೇ, 600 ಜನ ಅಂತ ಎಳೆದು ಹೇಳ್ಬೇಡಿ. ಅಯ್ಯೋ ಸೂರ್ಯ ನೀ ಸುಮ್ಮನಿರೋ. ಅಮ್ಮ ಕಂಗ್ರ್ಯಾಚುಲೇಷನ್ ಅಮ್ಮ, ಹೀಗೆ ಇನ್ನೂ 60 ಜನ ಆಗಲಿ ಅಂತ ಹೇಳಿದಾಗ, ಹ್ಞೂ thank you thank you ಅಂತ ಹೇಳಿ ಹೇಳ್ತಾನೆ. ಹಾಗಿದ್ರೆ ನೀನು ಡ್ಯಾನ್ಸಿಗೆ ಮಾಸ್ಟರ್ ಆದರೆ ನಮ್ಮ ಮೀನನ ಮಾಸ್ಟ್ರೇ, ಏಯ್ ನಿನ್ನ ಹೆಂಡ್ತಿ ಹೆಂಗೋ ಮಾಸ್ಟರ್ ಆಗ್ತಾಳೆ ಅಂತ ಹೇಳಿದಾಗ, ಅಲ್ಲ ನೀನು ಯಾಕೆ ಉರ್ಕೋತಾ ಇದೆಯಾ ಅಂತ ಹೇಳ್ತಾರೆ. ನಾನೇನು ಉರ್ಕೋತಾ ಇಲ್ಲ, ಅಮ್ಮ ಮಾಸ್ಟರ್ ಆಗಿರೋದಕ್ಕೆ ನೀನು ಉರ್ಕೋತಾ ಇದೆಯಾ ಅನಿಸುತ್ತೆ ಅಂತ ಹೇಳಿದಾಗ, ಇಲ್ಲಪ್ಪ ನಾನು ಹೆಂಡ್ತಿನ ಮಾಸ್ಟ್ರು ಅಂದಿದ್ದಕ್ಕೆ ನೀನು ಉರ್ಕೋತಾ ಇದೀಯಾ, ನಿಮ್ಮಮ್ಮ ಡ್ಯಾನ್ಸ್ ಮಾಸ್ಟರ್ ಆಗಿದ್ದಾರೆ, ನನ್ನ ಹೆಂಡ್ತಿ ಎಲ್ಲದರಲ್ಲೂ ಕೆಲಸ ಮಾಡ್ತಾರೆ, ಮನೆ ಕೆಲಸ, ಕಾಫಿ ಟೀ ತಿಂಡಿ ಅಡುಗೆ ಎಲ್ಲನೂ ಮಾಡ್ತಾಳೆ, ಅಂದರೆ ಅವಳು ಹೆಡ್ ಮಾಸ್ಟ್ರ್ ತಾನೆ ಅಂತ ಹೇಳಿದಾಗ, ಏಯ್ ಸುಮ್ಮನೆ ಹೆಡ್ ಮಾಸ್ಟರ್ ಅಂತೆ ಅಂತ ಹೇಳಿದಾಗ, ಏನ ಏಯ್ ನಾದಿರ್ದಿನ ಸುಮ್ಮನೆ ನಿಂತ್ಕೊಳ್ಳೋ, ಏ ರವಿ ನಿಮ್ಮ ಹೋಟ್ಲಲ್ಲಿ ಈ ಪರೋಟ ಮಾಡೋರನ್ನ ಏನಂತ ಕರೀತಾರೋ, ಪರೋಟ ಮಾಸ್ಟರ್ ಕೇಳಿದ್ಯಾ ಹಾಗೆ ಮತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಓ ಹಾಗಿದ್ರೆ ನೀನು ಡ್ರೈವರ್ ಅಲ್ವಾ, 2 ಕಾರಿಗೆ ಡ್ರೈವರು, ಡ್ರೈವಿಂಗ್ ಮಾಸ್ಟರ್ ಅಂತ ಹಾಕು ಅಂತ ಹೇಳ್ತಾರೆ. ಯಾಕ್ರಿ ಯಾಕ್ರಿ ಹಾಗೆಲ್ಲ ನೀವು ಅವ್ರ ಪ್ರೊಫೆಷ್ನಲ್ ಬಗ್ಗೆ ಮಾತಾಡ್ತೀರಾ ಅಂತ ಹೇಳಿದಾಗ, ಲೋ ನಾದಿರ್ದಿನ ನಾನು ಡ್ರೈವರ್ ಅಲ್ಲ ಅಂತ ಹೇಳಿದಾಗ, ಹೌದು ಅವರು ಡ್ರೈವರ್ ಅಲ್ಲ, 2 ಕಾರ್ ಓನರು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ರೀ ಮೀನಾ ಯಾಕ್ರಿ ಹಾಗೆಲ್ಲ ಮಾತಾಡ್ತೀರಾ ಅಂತ ಹೇಳಿದಾಗ, ಮೊದಲು ನಿನ್ನ ಗಂಡಂಗೆ ಹೇಗೆ ಮಾತಾಡಬೇಕು ಅನ್ನೋದನ್ನು ಕಲ್ಸ್ಕೊಂಡು ಮಾತಾಡು ಅಂತ ಹೇಳಿ, ನನ್ನ ಗಂಡ ಏನು ದುಡ್ಡು ಎತ್ಕೊಂಡು ಓಡೋಗಿರೋದಲ್ಲ ಅವ್ರ ಬಗ್ಗೆ ಮಾತಾಡೋದಕ್ಕೆ ಅಂತ ಹೇಳಿದಾಗ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾರೆ. ಆಗ ಅಬ್ಬಬ್ಬಬ್ಬಾ ಸಾಕು ಸಾಕು ಬಿಟ್ಬಿಡು ಹೋಗಲಿ, ಅತ್ತೆ ಮಾವ ನಾವೊಂದು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀವಿ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ರೋಹಿಣಿ ನನಗೂ ಸ್ವಲ್ಪ ಕ್ಲೈಂಟ್ ಮೀಟ್ ಮಾಡೋದಿದೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಆಗ ಶಾಂತಿ ಕೂಡ ಒಳಗಡೆ ಹೋಗ್ತಾಳೆ, ಅವರಪ್ಪ ಕೂಡ ಹೊರಗಡೆ ಹೋಗ್ಬಿಡ್ತಾರೆ. ಆಗ ಅಯ್ಯೋ ಏ ಮಾಸ್ಟರ್ ಹೋಗಿ ಒಂದು ಟೀ ಮಾಡ್ಕೊಂಬಾ ಅಂತ ಹೇಳಿ ಹೇಳ್ತಾನೆ. ರೀ ನೀವು ಮಾವನ ಹತ್ರ ಮಾತಾಡ್ತೀನಿ ಅಂದ್ರಿ ಮಾತಾಡಲೇ ಇಲ್ಲ ಅಂತ ಹೇಳಿದಾಗ, ಅಯ್ಯೋ ಮರ್ತೇ ಬಿಟ್ನಲ್ಲ ಸಂಜೆ ಮಾತಾಡ್ತೀನಿ ಬಿಡು ಅಂತ ಹೇಳಿ ಹೇಳ್ತಾರೆ. ಅವ್ರ ಮಾವ ಪೇಪರ್ ಓದ್ಕೊಂಡು ಬುಕ್ಸ್ ಓದ್ಕೊಂಡು ಕೂತಿರ್ತಾರೆ. ಅಲ್ಲಿಗೆ ಮೀನಾ ಬಂದು ಮಾವ ಬಿಸಿನೀರು ಕೊಡ್ಲಾ ಅಂತ ಹೇಳಿ ಕೇಳ್ತಾಳೆ. ಬೇಡಮ್ಮ ಈ ಶಾಖೆಲಿ ಯಾಕಮ್ಮ ಬಿಸಿನೀರು ಅಂತ ಹೇಳಿ ಕೇಳ್ತಾರೆ. ಆಗ ಹಾಗಲ್ಲ ಮಾವ ಅಂತ ಹೇಳಿದಾಗ, ಬೇಡ ತಾಯಿ ನಿನ್ನ ಗಂಡ ಎಲ್ಲಿ, ಇಲ್ಲೇ ನಿಂತಿದ್ನಲ್ಲಪ್ಪ ಗುಂಡ್ಕಲ್ ಥರ ಅಂತ ಹೇಳಿದಾಗ, ಏನೋ ಮಾತಾಡಬೇಕು ಅಂತ ಅಂದರೆ ಅಂತ ಹೇಳಿದಾಗ, ಮನೆಯವ್ರನ್ನೆಲ್ಲ ಕರೆದೇನೆ, ಹ್ಞೂ ಕರೆದಿದ್ದೀನಿ ರೀ, ಎಲ್ಲೋ ಎಕ್ಸ್ಕ್ಯೂಸ್ ಮೀ ಸಾರ್ವಜನಿಕರೆಲ್ಲ ಬೇಗ ಹಾಜರಾಗಬೇಕು ಅಂತ ವಿನಂತಿ ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಬಂದು ನಿಂತ್ಕೋತಾರೆ. ಏನೋ ಸೂರ್ಯ ಅಂತ ಹೇಳಿದಾಗ, ಇರಪ್ಪ ಇರಪ್ಪ ಬರಲಿ, ಇನ್ನೂ ಇಬ್ಬರು ಬಂದಿಲ್ವಲ್ಲಪ್ಪ, ಹಲೋ ಏನಪ್ಪ ಮಿಸ್ಟರ್ ಲೇಡೀಸು ನೀನು ಬಂದಿದ್ಯಾ, ಮಿಸ್ ಜೆಂಟ್ಸ್ ಎಲ್ಲಿ ಬಂದೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಲೋ, ನಿಮ್ಮ ಗಂಡಸೆಲ್ಲ ಬಂದಿಲ್ಲ ನಿಮ್ಮ ಲೇಡೀಸು ಅಂತ ಹೇಳಿ ಕೇಳಿದಾಗ, ಏನೋ ಅದು ಜೆಂಟ್ಸು ಗಂಡಸು ಅಂತ ಹೇಳ್ಬಿಟ್ಟು ಟೈಲರ್ ಥರ ಮಾತಾಡ್ತಾ ಇದೆಯಾ ಅಂತ ಹೇಳಿದಾಗ, ಇರೇ ಇರೇ ಸುಮ್ಮನೆ ಇರೇ ಸೂರ್ಯ, ಏನಪ್ಪ ನೀನು ಮಾತಾಡಬೇಕು ಅಂತ ಹೇಳ್ತಾರೆ ಕೇಳ್ತಾ ಇರ್ತಾರೆ. ಆಗ ಅದೇ ಅಪ್ಪ, ನಾನು ಮಧ್ಯಾಹ್ನ ಕ್ರಿಶ್ ಬರ್ತಡೇಗೆ ಹೋಗಿದ್ನಲ್ಲ ಅಂತ ಹೇಳಿದಾಗ, ಹೇಳ್ದೆಲ್ಲಪ್ಪ ಅಂತ ಹೇಳ್ತಾರೆ. ಹೌದಪ್ಪ ಅಷ್ಟೇ ಹೇಳ್ದು, ಆದರೆ ಹೇಳೋ ವಿಚಾರ ಇನ್ನೂ ಇದೆ ಅಂತ ಹೇಳ್ತಾರೆ. ಏನಪ್ಪ ಅಂತ ಹೇಳಿದಾಗ ಅಷ್ಟರಲ್ಲಿ ರೋಹಿಣಿ ಕೂಡ ಬಾಗ್ಲ ಹತ್ರ ಬಂದು ನಿಂತ್ಕೋತಾಳೆ. ಆಗ ಅಪ್ಪ, ಆ ಕ್ರಿಷಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ವಿ, ಹೌದು ಅವರು ಹಾಗೆ ಹೇಳಿದ್ರಲ್ಲಪ್ಪ ಅಂತ ಹೇಳಿದಾಗ, ಹಾಗೆಲ್ಲ ಏನೂ ಇಲ್ಲ, ಆದರೆ ಅವರಿಗೆ ಅಮ್ಮ ಇದ್ದಾರೆ ಅಂತ ಹೇಳ್ತಾರೆ. ಏನು ಅಮ್ಮ ಇದ್ದಾರಾ? ಅವ್ರಿಗೆ ಅಮ್ಮ ಇಲ್ಲ, ಅತ್ತೆ ಒಬ್ಬರೇ ಇದ್ದಾರೆ ಅಂತ ಹೇಳಿದರು ಅಂತ ಹೇಳಿದಾಗ, ಅತ್ತೆನೇ ಅಮ್ಮ ಅವರೇ ಹಾಗೆ ಹೇಳ್ಕೊಟ್ಟಿರೋದು ಅಂತ ಹೇಳಿ ಹೇಳ್ತಾರೆ. ಏನು ಹೇಳ್ತಾ ಇದೆಯಾ ಈಗ, ಅದ್ರ ಬಗ್ಗೆ ಏನೋ ಆಗಬೇಕು ಅಂತ ಹೇಳಿದಾಗ, ಅದು ನಾವು ನಾವು ಅಂತ ಹೇಳಿದಾಗ, ಅಂದ್ಕೊಂಡೆ ಅಂದ್ಕೊಂಡೆ ಅವನೇನು ಉದ್ಭವ ಮೂರ್ತಿನ ಹಾಗೆ ಉದ್ರು ಬಿಡೋದಕ್ಕೆ ಅಂತ ಹೇಳಿ ಬಲಿಪಾಡ್ಯಮಿ ಹಾಕಿ ಯಾರ ತಲೆ ಮೇಲೆ ತಕತೈ ಕುಣಿತಾನೋ ಅಂತ ಹೇಳಿದಾಗ, ಏಯ್ ಸ್ವಲ್ಪ ಸುಮ್ಮನಿರೆ, ಏನು ಹೇಳಪ್ಪ ಅಂತ ಹೇಳಿದಾಗ, ಅದು ನಾವು ಕೃಷ್ಣ ದತ್ತು ತಗೋಬೇಕು ಅಂದ್ಕೊಂಡ್ಬಿಟ್ಟಿದ್ವಿ ಅಂತ ಹೇಳಿ ಹೇಳ್ಬಿಡ್ತಾನೆ. ಮನೆಯವರೆಲ್ಲರೂ ಕೂಡ ಶಾಕ್ ಆಗಿಬಿಡ್ತಾರೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.